ರಾಹುಲ್ ಗಾಂಧಿ ಕೆ, ಪ್ರಿಯಾಂಕಾ ಗಾಂಧಿ ಕೆ, UT Khader ಕೆ. ಒಂದು ವಿಜಯೋತ್ಸವ ಇವತ್ತು ನಡೆದಂತಹ ಮೂರು ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಮೂರು ಕ್ಷೇತ್ರದ ಚುನಾವಣೆಯಲ್ಲಿ ಪ್ರಚಂಡ ಗೆಲುವು ಸಾಧಿಸಿದ ಕಾಂಗ್ರೆಸ್ ಪಕ್ಷ, ಇದರ ನಮ್ಮ ಮುಖಂಡರಂತಹ DK Shivakumar ಅವರಿಗೂ ಮತ್ತು ಸಿದ್ದರಾಮಯ್ಯ ಅವರಿಗೂ ನಾನು ಕೃತಜ್ಞತೆ ಅರ್ಪಿಸ್ತೇನೆ ಮತ್ತು ಈ ರಾಜ್ಯದ ಜನತೆಗೆ ನಾನು ಕೃತಜ್ಞತೆ ಅರ್ಪಿಸ್ತೇನೆ. ಮತ್ತು ಈ ಚುನಾವಣೆಯಲ್ಲಿ ಮೂರು ಕ್ಷೇತ್ರದ ಜನತೆಗೆ ನಾನು ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇನೆ. ನಮ್ಮ ಒಂದು ಈ ಜನಗಳು ಆಶೀರ್ವಾದ ಮಾಡಿದಂತಹ ಈ 5 ಗ್ಯಾರಂಟಿ ಮತ್ತು ನಮ್ಮ ಈ ಕಾಂಗ್ರೆಸ್ ಪಕ್ಷದ ಒಂದು ಅಭಿವೃದ್ಧಿಯೇ, ಈ ರಾಜ್ಯದ ಈ ಒಂದು ಅಭಿವೃದ್ಧಿಯೇ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಚುನಾವಣೆಯಲ್ಲಿ ಪ್ರಚಂಡ ಬಹುಮತದಿಂದ ಗೆಲ್ಲಿಸಲಿಕ್ಕೆ ಕಾರಣವಾಯಿತು. ಮತ್ತು ನಮ್ಮ 5 ಗ್ಯಾರಂಟಿ ಮತ್ತು ನಮ್ಮ ಪ್ರಣಾಳಿಕೆ 99.1%ಗೂ ನಮ್ಮ ಪ್ರಣಾಳಿಕೆಯನ್ನು ನಮ್ಮ ಸಿದ್ದರಾಮಯ್ಯರವರು ಈಡೇರಿಸಿದ್ದಾರೆ. ಹಾಗೆ ನಮ್ಮ ಈ ಒಂದು ಎಲ್ಲ ಕ್ಷೇತ್ರದ ಎಲ್ಲ ಮತದಾರರಿಗೂ ನಾನು ಕೃತಜ್ಞತೆ ಅರ್ಪಿಸ್ತಾ ನನ್ನೊಂದೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಒಂದ್ ಮೂರು ಘೋಷಣೆ ಕೂಗೋಣ, ಎಲ್ಲರೂ ಸಹಕರಿಸಬೇಕು. ಕಾಂಗ್ರೆಸ್ ಪಾರ್ಟಿ ಕಿ, ಕಾಂಗ್ರೆಸ್ ಪಾರ್ಟಿ ಕಿ, ಕಾಂಗ್ರೆಸ್ ಪಾರ್ಟಿ ಕಿ, DK Shivakumar K, CM Siddaramaiah K, UT Khader K. ಆತ್ಮೀಯರೇ, ಇವತ್ತು ತಲಪಾಡಿ ವಲಯ ಕಾಂಗ್ರೆಸ್ ಸಮಿತಿಯ ವತಿಯಿಂದ ಈ ವಿಜಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಉಪಾಧ್ಯಕ್ಷರಾದಂಥ ಸುರೇಖಾ ಚಂದ್ರಹಾಸ್ರವರು, ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಚಂದ್ರಿಕಾ ರೈ ಅವರು, ಶಾಸಕರ ಆಪ್ತ ಕಾರ್ಯದರ್ಶಿಯಾದಂಥ ಮನ್ಸೂರ್ ಮಂಚಿಲಾರ್ ಅವರು, ನಗರಸಭಾ ಮಾಜಿ ಸದಸ್ಯರಾದಂತಹ ಉಸ್ಮಾನ್ ಕಲ್ಲಾಪುರ್ ಅವರು, ಗ್ಯಾರಂಟಿ ತಾಲೂಕು ಸಮಿತಿ ಸದಸ್ಯರಾದ ಅಬ್ದುಲ್ ಸಲಾಂ ರವರು, ವೈಭವ್ ಶೆಟ್ಟಿ ಅವರು ಹಾಗೂ ಎಲ್ಲ ನನ್ನ ಕಾರ್ಯಕರ್ತ ಮಿತ್ರರು, ನೀವಿವತ್ತು ಬಂದು ಈ ಒಂದು ಕೆಲ ಹೊತ್ತುಗಳಲ್ಲಿ ಯಾವುದೇ ಸಮಯವನ್ನು ತೆಗೆದುಕೊಳ್ಳದೆ ಮಧ್ಯಾಹ್ನದ ನಂತರ ತೀರ್ಮಾನ ಮಾಡಿದ ಈ ಕಾರ್ಯಕ್ರಮದಲ್ಲಿ ತಾವುಗಳು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಿ. ನಮ್ಮ ಕಾಂಗ್ರೆಸ್ ಪಕ್ಷದ ಈ ಗೆಲುವಿನ ಸಂಭ್ರಮದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮಗೆಲ್ಲರಿಗೂ ಮೊದಲನೇದಾಗಿ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಕಾಂಗ್ರೆಸ್ ಪಕ್ಷ 3 ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿತ್ತು. ಮೂರರಲ್ಲೂ ಈ ಬಿಜೆಪಿ ಅಪಪ್ರಚಾರ ಜೊತೆಗೆ ಕೆಲ ಮಾಧ್ಯಮಗಳ ಅಪಪ್ರಚಾರ ಇವುಗಳನ್ನ ಎಲ್ಲವನ್ನ ಮೆಟ್ಟಿ ನಿಂತು ಇವತ್ತು ಭರ್ಜರಿಯಾಗಿ ಗೆಲುವನ್ನು ಸಾಧಿಸಿದೆ. ವಕ್ಫ್ನ ವಿಚಾರವನ್ನ ಮುಂದಿಟ್ಕೊಂಡು ಹಿಂದೂ ಮುಸಲ್ಮಾನರ ನಡುವೆ ದ್ವೇಷವನ್ನ ಬಿತ್ಕೊಂಡು ಎಲ್ಲ ಮಸೀದಿಗಳ ಮುಂದೆ ಪ್ರತಿಭಟನೆಗಳನ್ನ ಮಾಡ್ತಾ ಮಸೀದಿಯ ಆಸ್ತಿಯ ಮೇಲೆ ಯಾವುದೋ ಹಕ್ಕಿದೆ ಅನ್ನುವಂಥ ಅಪಪ್ರಚಾರವನ್ನ ಬಿಜೆಪಿಯ ಕೆಲ ನಾಯಕರು ಮಾಡಿದ್ರು. ಈ ಜಿಲ್ಲೆಯ ಜನ ಸೊಪ್ಪು ಹಾಕದೆ ಆ ಏನು ಚನ್ನಪಟ್ಟಣ ಇರ್ಬೋದು, ಸೊಂಡೂರು ಇರ್ಬೋದು, ಅಥವಾ ಏನು ಶಿಗ್ಗಾಂವ್ನ ಇರ್ಬೋದು, ಆ ಕ್ಷೇತ್ರದ ಜನಗಳು ಸೊಪ್ಪು ಹಾಕದೆ ಇವತ್ತು ಕಾಂಗ್ರೆಸ್ ಅನ್ನ ಭರ್ಜರಿಯಾಗಿ ಗೆಲ್ಲಿಸಿದ್ದಾರೆ. ಮೂಡ ಹಗರಣದ ಮೂಲಕ ಜನರ ದಿಕ್ಕು ತಪ್ಪಿಸುವ ಪ್ರಯತ್ನವನ್ನ ವಿಫಲಗೊಳಿಸಿದ್ದಾರೆ. ಹೀಗಾಗಿ ಕಾಂಗ್ರೆಸ್ ಪಕ್ಷವನ್ನ ದುರ್ಬಲಗೊಳಿಸಬಹುದು, ಸಿಎಂ ಸಿದ್ದರಾಮಯ್ಯರವನ್ನ ಅಧಿಕಾರದಿಂದ ಕೆಳಗಿಳಿಸಬಹುದು ಅಂತ ಏನು ಬಿಜೆಪಿ ಮತ್ತು ಅದೇ ಪರಿವಾರ ಕನಸನ್ನ ಕಾಣ್ತಿತ್ತು, ಅದು ನಿರಾಶೆಯಾಗಿದೆ. ಅದು ನನಸಾಗುವ ಯಾವುದೇ ಸಾಧ್ಯತೆಗಳು ಇಲ್ಲ ಅನ್ನೋದನ್ನ ಇವತ್ತು ಜನರು ತೋರಿಸ್ಕೊಟ್ಟಿದ್ದಾರೆ. ಈಗಾಗಲೇ ಸಿಎಂ ಸಿದ್ದರಾಮಯ್ಯವರ ಅಭಿವೃದ್ಧಿ ಕಾರ್ಯಗಳು ಯಾವ ರೀತಿ ಈ ಉಪಚುನಾವಣೆಯಲ್ಲಿ ಜಯವನ್ನು ತಂದುಕೊಡ್ತು, ನಮ್ಮ ಕ್ಷೇತ್ರದಲ್ಲಿ ಶಾಸಕರಾದಂಥ ಶ್ರೀಯುತ UT Khader ಅವರು ಮಾಡಿದಂಥ ಅಭಿವೃದ್ಧಿ ಕೆಲಸಗಳು ಏನಿದೆ, ನಗರೋತ್ಥಾನ ಯೋಜನೆ ಇರ್ಬೋದು ಅಥವಾ ಏನು ಕುಡಿಯುವ ನೀರಿನ ಯೋಜನೆ ಇರ್ಬೋದು, ಜೊತೆಗೆ ಹಲವಾರು ಅಭಿವೃದ್ಧಿ ಕಾರ್ಯಗಳಿರ್ಬೋದು, ಜೊತೆಗೆ ಈ ಕ್ಷೇತ್ರವನ್ನು ತಾಲೂಕು ಕೇಂದ್ರವಾಗಿ ಘೋಷಣೆ ಮಾಡಿದ್ದಾಗಿರ್ಬೋದು, ಇಲ್ಲಿಗೆ ಯಾವ ಯಾವ ತಾಲೂಕಿನಲ್ಲಿ ಮೂಲಭೂತ ಸೌಕರ್ಯಗಳು ಬೇಕಾದವೆಲ್ಲ, ಯಾವುದು ಅಗ್ನಿಶಾಮಕ ಠಾಣೆ ಇರ್ಬೋದು, ತಾಲೂಕು ಆಸ್ಪತ್ರೆ ಇರ್ಬೋದು, ಇವೆಲ್ಲವನ್ನು ತರುವಂಥ ಪ್ರಯತ್ನ ಇರ್ಬೋದು. ಇದಕ್ಕೆ ಪ್ರತಿಫಲವಾಗಿ ಮುಂದಿನ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆಯಲ್ಲಿ ಈ ಕ್ಷೇತ್ರದ ಜನ ಮತ್ತೆ ಕಾಂಗ್ರೆಸ್ ಅನ್ನು ಕೈ ಹಿಡಿತಾರೆ. ಈ ಮೂಲಕ ಇನ್ನೊಂದು ಅದ್ದೂರಿಯ ವಿಜಯೋತ್ಸವವನ್ನು ನಾವು ಇದೇ ತಲಪಾಡಿ ಕ್ಷೇತ್ರದಲ್ಲಿ ಮಾಡಲಿದ್ದೇವೆ ಅನ್ನೋ ಮಾತುಗಳನ್ನು ಹೇಳ್ತಾ, ಅದೇ ರೀತಿ ಆರೋಗ್ಯ ಇಲಾಖೆಯಲ್ಲಿ ಮಹತ್ತರ ಕ್ರಾಂತಿಯನ್ನು ಈಗ ನಮ್ಮ ಮಿತ್ರ ನೆನಪಿಸಿದರು. ಡಯಾಲಿಸಿಸ್ ಏನು ಕಿಡ್ನಿ ರೋಗಿಗಳಿಗೆ ಡಯಾಲಿಸಿಸ್ ಮಾಡುವ ಇದ್ದು ಈ ಯೋಜನೆಯನ್ನ ಉಚಿತವಾಗಿ ಉಳ್ಳಾಲದಲ್ಲಿ ತಂದುಕೊಟ್ಟಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳು ಮುಂದಿನ ಚುನಾವಣೆಯಲ್ಲಿ ನಮಗೂ ಸಹಕಾರಿಯಾಗ್ತದೆ. ನಮ್ಮ ಶಾಸಕರ ಜೊತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸಕ್ರಿಯವಾಗಿ ನಿಲ್ಲುವುದರ ಮೂಲಕ ನಮ್ಮ ಜನರ ವಿಶ್ವಾಸಕ್ಕೆ ತೆಗೆದುಕೊಂಡು ಮುಂದಿನ ಚುನಾವಣೆಯಲ್ಲಿ ಭರ್ಜರವಾಗಿ ಈ ಕ್ಷೇತ್ರದ ತಾಲೂಕು ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಯನ್ನು ಗೆಲ್ಲೋಣ. ಅದೇ ರೀತಿ ಈ ಗ್ರಾಮದಲ್ಲೂ ಬದಲಾವಣೆಯ ಒಂದು ಕ್ರಾಂತಿಯನ್ನೇ ತರೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇಲ್ಲಿ ಬಂದ ನನ್ನ ಎಲ್ಲ ಕಾರ್ಯಕರ್ತರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್. ಕಾಂಗ್ರೆಸ್ ಪಾರ್ಟಿಗೆ, UT ಖಾದರ್ಗೆ, ಕಾಂಗ್ರೆಸ್ ಪಾರ್ಟಿಗೆ, ಸಿಎಂ ಸಿದ್ದರಾಮಯ್ಯಗೆ, DK ಶಿವಕುಮಾರ್ಗೆ.